ಕೋಕಂ ಜ್ಯೂಸ್ ಮಾಡೋದನ್ನು ಹೇಳ್ತೀನಿ ನೋಡಿ. ನಾವು ಕೋಕಂ ಈ ರೀತಿ ಜ್ಯೂಸ್ ಮಾಡಿಟ್ಕೊಂಡ್ರೆ ಯಾವಾಗ ಬೇಕೋ ಅವಾಗ ನಾವು ಅದನ್ನು ಬಳಸ್ಕೋಬೋದು. ಈ ಸೀಸನ್ನಲ್ಲಿ ನಾವು ಈ ರೀತಿ ಕೋಕಂ ಜ್ಯೂಸನ್ನು ಮಾಡಿಟ್ಕೊಂಡು ವರ್ಷ ಪೂರ್ತಿ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಈ ಕೋಕಂ ಜ್ಯೂಸನ್ನು ಮಾಡೋದು ಹೇಗೆ ಅಂತ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ನನ್ನ JH Kannada stories ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ಪುನರ್ಪುಳಿ ಮತ್ತು ಮುರುಗುಲ ಮತ್ತು ಕೋಕಂ ಅಂತ ಹೇಳ್ತಾರೆ. ಒಂದೊಂದು ಕಡೆ ಒಂದೊಂದು ಹೆಸರಲ್ಲಿ ಕರೀತಾರೆ. ನೀವು ಏನಂತೀರಾ ಅಂತ ಕಾಮೆಂಟ್ ಮಾಡಿ. ತುಂಬ ಫ್ರೆಶ್ ಆಗಿರುವಂಥ ಹಣ್ಣನ್ನು ತಗೊಂಡು ನಾವು ಈ ಟೈಮಲ್ಲಿ ಜ್ಯೂಸ್ ಮಾಡಿ ಇಟ್ಕೊಂಡ್ರೆ, ಅಂದರೆ ಸಿರಪ್ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ಅದನ್ನು ನಾವು ಬಳಸ್ಕೋಬೋದು. ತುಂಬ ಈಸಿಯಾಗಿ ಮಾಡುವಂಥ ಇದು ಕೋಕಂ ಜ್ಯೂಸು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು. ಪಿತ್ತ ಆಗತ್ತಲ್ಲ ಮೈಯಲ್ಲಿ ತುರುಕೆ ಆ ರೀತಿ ಎಲ್ಲ ಆದರೆ ಇದನ್ನು ನಾವು ಜ್ಯೂಸ್ ಮಾಡಿಕೊಂಡು ಬೆಳಗ್ಗಿನ ಹೊತ್ತು ಕುಡಿಯೋದ್ರಿಂದ ನಮಗೆ ಪಿತ್ತ ಕಡಿಮೆ ಆಗತ್ತೆ. ಹಾಗಾಗಿ ಅದನ್ನು ನಾವು ಆಗಾಗ ಒಂದು 8 ದಿವಸ 15 ದಿವಸಕ್ಕೆ ಒಂದ್ಸಾರಿ ಆದರೂ ಈ ಜ್ಯೂಸನ್ನು ಕುಡಿತಾ ಇರಬೇಕು. ನೋಡಿ, ನಾನು ಆ ಹಣ್ಣನ್ನೆಲ್ಲ ತೆಗೆದು ಚೆನ್ನಾಗಿ ಹುಳ ಇಲ್ಲದೇ ಇರುವಂಥ ಹಣ್ಣನ್ನು ಆರಿಸ್ಕೊಳ್ಳಿ. ಫ್ರೆಶ್ ಆಗಿರುವಂಥ ಹಣ್ಣಾದರೆ ಚೆನ್ನಾಗಿರುತ್ತೆ. ಅದು 3-4 ಸಿಪ್ಪೆಗಳನ್ನಾಗಿ ಮಾಡಿ, ಅಂದರೆ ಹೋಳುಗಳನ್ನಾಗಿ ಮಾಡಿ ಆ ಸಿಪ್ಪೆನ ಬೀಜ ತೆಗೆದಿಟ್ಕೊಂಡಿದ್ದೀನಿ, ಬೀಜ ಬೇಡ. ನೋಡಿ, ಈ ರೀತಿ ಅದನ್ನೆಲ್ಲ ಬಿಡಿಸ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ನಾವು ಸಕ್ಕರೆನ ಹಾಕಿ ಇಡಬೇಕು. ಆಗ ಮಾತ್ರ ಅದರಲ್ಲಿರುವಂಥ ರಸ ಎಲ್ಲ ಬಿಟ್ಟುಕೊಳ್ಳುತ್ತೆ. ನೋಡಿ, ನಾನಿಲ್ಲಿ 1 kg ಹಣ್ಣನ್ನು ತಗೊಂಡಿದ್ದೀನಿ, ಹಾಗೆ 1 kg ಸಕ್ಕರೆ ಕೂಡ ತಗೊಂಡಿದ್ದೀನಿ. ಇದು ಸಿರಪ್ ಮಾಡಲಿಕ್ಕೆ ಮಾತ್ರ. ಆಮೇಲೆ ಜ್ಯೂಸ್ ಮಾಡಲಿಕ್ಕೆ ನಿಮಗೆ ಬೇಕಾದಷ್ಟು ಸಕ್ಕರೆನ ಹಾಕ್ಕೋಬೋದು. ಇದು ಸಿರಪ್ ಮಾಡಲಿಕ್ಕೆ ನಾವು ಈ ರೀತಿ 1 kg ಸಕ್ಕರೆನ ತಗೊಂಡ್ರೆ ಅದು ಚೆನ್ನಾಗಿರುತ್ತೆ. ಇದು ಹುಳಿ ಇರತ್ತಲ್ಲ ಈ ಹಣ್ಣು, ಹಾಗಾಗಿ ಮತ್ತೆ ಅದರಲ್ಲಿರುವಂಥ ನಾವು ಸಕ್ಕರೆ ಹಾಕಿಟ್ಟಾಗ ಅದರಲ್ಲಿರುವಂಥ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಒಂದ್ಸಾರಿ ಮಿಕ್ಸ್ ಮಾಡಿ ಮತ್ತೆ ಒಂದು ಅರ್ಧವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಒಂದು ದಿವಸ ಅದನ್ನು ನಾವು 2 ದಿವಸ ಬಿಸಿಲಲ್ಲಿ ಇಡಬೇಕು. ಯಾವುದಾದ್ರೂ ಬಟ್ಟೆನ ಮುಚ್ಚಿ ಬಿಸಿಲಲ್ಲಿ ಇಡಬೇಕು. ಚೆನ್ನಾಗಿ ಬಿಸಿಲು ಬಂದರೆ 2 ದಿವಸ ಸಾಕಾಗತ್ತೆ. ಆಮೇಲೆ ಆ ಸಿರಪ್ಪನ್ನು ತೆಗೆದು ಇಟ್ಕೋಬೇಕು. ನೋಡಿ, ಮಾರನೇ ದಿನ ಮತ್ತೆ ನಾನು ಅದನ್ನು ನೋಡಿ, ಇದು ಮೊದಲನೇ ದಿವಸ ನಾನು ಬಿಸಿಲಲ್ಲಿ ಇಟ್ಟಿರೋದು. ನೋಡಿ, ಎರಡನೇ ದಿವಸ ಈ ರೀತಿ ಕರಗಿದೆ. ಮತ್ತೆ ಅದು ಸ್ವಲ್ಪ ಇನ್ನೊಂದು ಸ್ವಲ್ಪ ರಸ ಬಿಟ್ಕೋಬೇಕು. ಹಾಗಾಗಿ ಮಾರನೇ ದಿವಸ ಕೂಡ ನಾನು ಅದನ್ನು ಬಿಸಿಲಲ್ಲಿ ಒಣಗಿಸ್ತೀನಿ. 2 ದಿವಸ ಬಿಸಿಲಲ್ಲಿ ಇಟ್ಟಾದ್ಮೇಲೆ ನೋಡಿ ಯಾವ ರೀತಿ ಆಗಿದೆ ಅಂತ. ಈಗ ನಾವು ಇದನ್ನು ಸಿಪ್ಪೆನೆಲ್ಲ ತೆಗೆದು ಮತ್ತೆ ಆ ಸಿರಪ್ಪನ್ನು ಮತ್ತೆ 2 ದಿವಸ ಅಥವಾ 3 ದಿವಸ ಸ್ವಲ್ಪ ಜಾಮ್ ಥರ ಆಗಬೇಕು, ಅಂದರೆ ಸಿರಪ್ ಥರ ಆಗಬೇಕು, ಗಟ್ಟಿ ಆಗಬೇಕು, ಅದು ನೀರಿನ ಪಸೆ ಎಲ್ಲ ಆರಬೇಕು. ಹಾಗಾಗಿ ನಾವು ಅದನ್ನು ನೋಡಿ, ನಾನು ಈ ರೀತಿ ಸ್ಟ್ರೈನರ್ಗೆ ತಗೊಂಡು ಅದನ್ನೆಲ್ಲ ತೆಕ್ಕೊಬಿಡ್ತೀನಿ. ಆ ಸಿಪ್ಪೆನೆಲ್ಲ ತೆಕ್ಕೊಂಡ್ರೆ ಆ ಸಿಪ್ಪೆ ಮತ್ತೆ ನಾವು ಅದನ್ನು ಒಣಗಿಸಿಟ್ಕೊಂಡು ಬೇಕಾದಾಗ ಸಾರಿಗೆ ಹಾಕ್ಕೋಬೋದು, ಇಲ್ಲಾಂದರೆ ಅದನ್ನು ತಂಬುಳಿ ಮಾಡ್ಬೋದು. ಇದೇ ರೀತಿ ಅದನ್ನು ಕೂಡ ನಾವು ಯೂಸ್ ಮಾಡ್ಬೋದು.
ಸಕ್ಕರೆ ಹಾಕಿರ್ತೀವಲ್ಲ, ಹಾಗೆ ಕೂಡ ಬಾಯಲ್ಲಿ ಹಾಕೊಂಡು ಜಗದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಒಣಗಿಸಿಟ್ಕೊಂಡು ಬೇಕಾದಾಗ ಯೂಸ್ ಮಾಡ್ಕೋಬಹುದು. ಅದನ್ನು ನಾವು ಎಸೆಯೋ ಬೇಡ, ಅದನ್ನು ನಾವು ಒಣಗಿಸಿಟ್ಕೊಳ್ಳಿ, ಅದನ್ನು ಕೂಡ ನಮಗೆ ಅದು ಯೂಸ್ ಆಗತ್ತೆ. ಒಣಗಿಸಿಟ್ಕೊಂಡ್ರೆ ಸಾರಿಗೆ ಕೂಡ ಹಾಕ್ಕೋಬಹುದು. ನೋಡಿ, ಅದನ್ನೆಲ್ಲ ಚೆನ್ನಾಗಿ ತೆಕ್ಕೊಬಿಡ್ತೀನಿ. ತೆಕ್ಕೊಂಡು ಆ ಸಿರಪ್ಪನ್ನು ನಾವು ಮತ್ತೆ ಅದೇ ರೀತಿ ಮುಚ್ಚಿ ಮತ್ತೆ 2 ದಿವಸ ಅಥವಾ 3 ದಿವಸ ನಾವು ಅದನ್ನು ಬಿಸಿಲಲ್ಲಿ ಇಡಬೇಕು. ಯಾಕಂದರೆ ಅದು ಅದೇ ಬಿಸಿಲಿಗೆ ದಪ್ಪ ಆಗತ್ತೆ, ದಪ್ಪ ಆಗಬೇಕು. ಈಗ ತುಂಬ ತೆಳುವ ಇದೆ. ನಾವು ಇದೇ ರೀತಿ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬಹುದು, 1 ವಾರ 2 ವಾರ ಇಟ್ಕೋಬಹುದು. ಆದರೆ ನಾವು ಬಿಸಿಲಲ್ಲಿಟ್ಟು ಅದನ್ನು ಸ್ವಲ್ಪ ದಪ್ಪವಾಗಿ ಮಾಡಿಕೊಂಡು ಇಟ್ಕೊಂಡ್ರೆ ಅದು 1 ವರ್ಷ ಆದರೂ ಹಾಳಾಗಲ್ಲ. ನೋಡಿ, ಈ ರೀತಿ ಇದೆ ಈಗ. ನೋಡಿ, ಎರಡನೇ ದಿವಸಕ್ಕೆ ಈ ರೀತಿ ಇದೆ. ನೋಡಿ, ಇದನ್ನ ಮತ್ತೆ ನಾವು ಬಿಸಿಲಲ್ಲಿ ಒಣಗಾಕಬೇಕು, ಅಂದರೆ ಬಿಸಿಲಲ್ಲಿ ಇಟ್ಕೋಬೇಕು. ಅದನ್ನು ಕುದಿಸಿ ಆರಿಸಿ ಕೂಡ ಮಾಡ್ತಾರೆ, ಆದರೆ ಅದೇ ಟೇಸ್ಟ್ ಬೇರೆ ಬರುತ್ತೆ. ನಾವು ಈ ಬಿಸಿಲಲ್ಲಿ ಇಡೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ, ಫ್ರೆಶ್ ಆಗೇ ಇರುತ್ತೆ. ಈ ಬಿಸಿಲಿದ್ದಾಗ ಈ ಹಣ್ಣಾಗತ್ತಲ್ಲ, ಹಾಗಾಗಿ ಈ ಟೈಮಲ್ಲಿ ಬಿಸಿಲಲ್ಲಿ ಮಾಡೋದು ತುಂಬ ಈಸಿ ಮೆಥಡ್ ಅಂತ ನನ್ನ ಭಾವನೆ. ನೋಡಿ, ಎಷ್ಟು ಸಿರಪ್ ಬಂದಿದೆ ಅಂತ, ಇಷ್ಟು ಬಂದಿದೆ. ನಾವು ಇದನ್ನ ನೋಡಿ ಈ ರೀತಿ ತೆಗೆದು ಒಣಗಿಸಿಟ್ಕೋತೀನಿ. ಮತ್ತೆ ನಾವು ಅದನ್ನ 2 ದಿವಸ ಬಿಸಿಲಲ್ಲಿ ಒಣಗಿಸ್ಬೇಕು. ನೋಡಿ, ಮತ್ತೆ ಮುಚ್ಚಿಟ್ಟು ಅದನ್ನು ನಾನು 2 ದಿವಸ ಇಟ್ಟಾದ್ಮೇಲೆ ಟೋಟಲ್ 5 ದಿವಸ ನಾವು ಅದನ್ನು ಬಿಸಿಲಲ್ಲಿ ಇಟ್ಟರೆ ಸಾಕಾಗತ್ತೆ. ತುಂಬ ದಿನ ಇಡೋ ಅವಶ್ಯಕತೆ ಇಲ್ಲ. ಇನ್ನೂ ದಪ್ಪ ಆಗಬೇಕು ಅಂದರೆ ಬೇಕಾದರೆ ಇಟ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇವತ್ತು. ನೋಡಿ, ಇಷ್ಟಾದರೆ ಸಾಕು. ಅಂದರೆ ನೀರಿನ ಪಸೆ ಎಲ್ಲ ಆರಿ ಸ್ವಲ್ಪ ದಪ್ಪ ಆದರೆ ಅದು ಸ್ಟೋರ್ ಮಾಡಿ ಇಟ್ಕೊಳ್ಳಿಕ್ಕೆ ತುಂಬ ಈಸಿ ಆಗುತ್ತೆ. ನಾವು ಇದನ್ನು ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು, ಹಾಗೆ ಕೂಡ ನಾವು ಗಾಜಿನ ಬಾಟ್ಲಿಗೆ ಹಾಕಿ ಇಟ್ಕೋಬೋದು. ನೋಡಿ, ಈ ರೀತಿ ಗಾಜಿನ ಬಾಟ್ಲಿಗೆ ಹಾಕಿ ನೀವು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೊಂಡ್ರೆ 1 ವರ್ಷ ಆದರೂ ಹಾಳಾಗಲ್ಲ. ನೀವು ಹಾಗೆ ಇಟ್ಟರೂ ಕೂಡ ಇನ್ನೊಂದು 2 ತಿಂಗಳ 3 ತಿಂಗಳ ಹಾಗೆ ಕೂಡ ಇಟ್ಕೋಬೋದು ಇದನ್ನು. ನಿಮಗೆ ಬೇಕಾದಾಗ 1 ಸ್ಪೂನ್ 1 ಗ್ಲಾಸಿಗೆ ಸಾಕಾಗತ್ತೆ. ಇದನ್ನು ತುಂಬ ಹುಳಿ ಮತ್ತು ಸಿಹಿ ಇರುತ್ತಲ್ಲ, ಹಾಗಾಗಿ 1 ಸ್ಪೂನ್ ಹಾಕಿ ನಾವು ಇದನ್ನು ಜ್ಯೂಸ್ ಮಾಡಿಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವು ಇದನ್ನು ತಗೋಬೋದು. ಇಲ್ಲ ನಿಮಗೆ ಬೇಕಾದಾಗ ನೀವು ಇದನ್ನು ಜ್ಯೂಸನ್ನು ಕುಡಿಬೋದು. ನೋಡಿ, ಕೆಳಗಡೆ ಎಷ್ಟು ದಪ್ಪ ಇದೆ ಅಂತ. ಈಗೆಲ್ಲ ಮಾರ್ಕೆಟಲ್ಲಿ ಕೂಡ ಈ ಹಣ್ಣು ಸಿಗ್ಬೋದು ಅಂತ ಅನ್ಕೋತೀನಿ, ಗೊತ್ತಿಲ್ಲ. ನಮ್ಗೆ ಹಳ್ಳಿ ಕಡೆ ಎಲ್ಲ ಕಡೆ ಸಿಗತ್ತೆ. ನೋಡಿ, ಇಷ್ಟನ್ನು ಹಾಕ್ಕೊಂಡು ನಾವು 1 ಗ್ಲಾಸ್ ನೀರನ್ನು ಹಾಕ್ಕೊಂಡು ಬೇಕಾದರೆ ಮತ್ತೊಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ನೋಡಿ, ಈ ರೀತಿ ಸಿರಪನ್ನು ಮಾಡಿಕೊಂಡು ಕುಡೀರಿ. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನೀವು ಇನ್ನೂ ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೋದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye, thank you.